ಅದಕ್ಕೆ ಇಲ್ಲಿ ಶಾಸ್ತ್ರದಲ್ಲಿ ಒಂದು ಮಾತು ಹೇಳಿದ್ದಾರೆ. ಲೋಕದಲ್ಲಿ ಒಂದು ದೇವಸ್ಥಾನದಲ್ಲಿ ದೇವರ ಮೂರ್ತಿಯನ್ನು ಸ್ಥಾಪನೆ ಮಾಡ್ತೀವಿ. ಆ ಮೂರ್ತಿಯನ್ನು ನಾವು ದೇವರು ಅಂತ ಹೇಳ್ತಾ ಇದ್ದೀವಿ. ಆ ಮೂರ್ತಿಯನ್ನು ಯಾವುದರಲ್ಲಿ ಮಾಡಿದ್ದು ಅಂತಂದರೆ, ಒಂದ ಶಿಲೆಯಲ್ಲಿ ಮಾಡಿದ್ದು, ಇಲ್ಲ ಅಂತಂದರೆ ಒಂದು ದಾರು ಅಂದರೆ ಇದರಲ್ಲಿ ಮರದಲ್ಲಿ ಮಾಡಿದ ಮೂರ್ತಿಯೋ ಏನೋ ಒಂದು ಆಗಿರಬೇಕು, ಅಥವಾ ಪಂಚಲೋಹದ ಮೂರ್ತಿಯೋ ಏನೋ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ತೀವಿ. ಆ ಮೂರ್ತಿಯನ್ನು ನಾವು ದೇವರು ಎಂಬುದಾಗಿ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ಆ ಶಿಲಾಮಯವಾದಂತಹ ಒಂದು ಕಲ್ಲಾಗಿರ್ತಕ್ಕಂಥದ್ದನ್ನು ದೇವರು ಅಂತ ನಾವು ಹೇಗೆ ಹೇಳಕ್ಕಾಗ್ತಾ ಇದೆ? ಒಂದು ಕಲ್ಲನ್ನು, ಒಂದು ಜಡವಾದಂತಹ ಒಂದು ಕಲ್ಲು ದೇವರಾಗಿ ಹೇಗೆ ಬದಲಾಯಿತು ಅಂತ ಒಂದು ಪ್ರಶ್ನೆ ಕೇಳಿದರೆ, ಈ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಅಲ್ಲಿ ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ಆ ದೇವರ ಮೂರ್ತಿಯನ್ನು ಹೇಗೆ, ದೇವರ ಧ್ಯಾನ ಶ್ಲೋಕವನ್ನು ಅದನ್ನೆಲ್ಲ ಹೇಗೆ ಹೇಳಿದ್ದಾರೋ ಅದಕ್ಕೆ ತಕ್ಕಂತೆ ಆ ಮೂರ್ತಿಯನ್ನು ತಯಾರು ಮಾಡಿ ಆ ಮೂರ್ತಿಗೆ ಶಾಸ್ತ್ರೋಕ್ತ ವಿಧಾನದಲ್ಲಿ ಕುಂಭಾಭಿಷೇಕವನ್ನು ಮಾಡಿದರೆ ಆ ಮೂರ್ತಿಯಲ್ಲಿ ದೇವರ ಸಾನ್ನಿಧ್ಯವು ಬರುತ್ತೆ. ಎಲ್ಲ ಕಲ್ಲುಗಳಲ್ಲೂ ಇಲ್ಲದೇ ಇದ್ದರೂ ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಆ ಕುಂಭಾಭಿಷೇಕವನ್ನು ದೇವರಿಗೆ ಮಾಡಿದರೆ ಆಗ ಅದರಲ್ಲಿ ದೇವರ ಒಂದು ಸಾನ್ನಿಧ್ಯವು ಬರುತ್ತೆ. ಆಗ ನಾವು ಭಗವಂತನಿಗೆ ಏನು ಸಮರ್ಪಣೆ ಮಾಡಬೇಕಾಗಿದೆಯೋ, ಏನು ಪೂಜೆಯನ್ನು ಮಾಡಬೇಕಾಗಿದೆಯೋ ಅದನ್ನು ಈ ಪೂಜೆಗೆ ಈ ದೇವರಿಗೆ ಮಾಡಿದಾಗ, ಈ ಮೂರ್ತಿಗೆ ಮಾಡಿದಾಗ ಅದೆಲ್ಲವೂ ಸಹ ಭಗವಂತನಿಗೆ ಹೋಗಿ ಸೇರುತ್ತೆ ಅಂತ ಶಾಸ್ತ್ರದಲ್ಲಿ ಉತ್ತರವನ್ನು ಹೇಳಿದ್ದಾರೆ. ಇದು ಇರುವಂತಹ ಉತ್ತರ. ಆದರೆ ಇದಕ್ಕೆ ಹಿಂದಿನ ಒಬ್ಬ ಕವಿ ಒಂದು ಅತ್ಯಂತ ಚಮತ್ಕಾರವಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಾನೆ ಇದೇ ಪ್ರಶ್ನೆಗೆ. ಒಂದು ಜಡವಾದಂತಹ ಕಲ್ಲು ದೇವರು ಹೇಗಾಯಿತು ಅನ್ನುವಂತಹ ಪ್ರಶ್ನೆಗೆ ಹಿಂದಿನ ಒಬ್ಬ ಕವಿ ಒಂದು ಚಮತ್ಕಾರಾತ್ಮಕವಾಗಿ ಒಂದು ಉತ್ತರವನ್ನು ಕೊಡ್ತಾನೆ. ಏನು ಆ ಉತ್ತರ ಅಂತಂದರೆ, ಆ ದೇವಸ್ಥಾನದಲ್ಲಿರುವಂತಹ ಮೂರ್ತಿಯಲ್ಲಿ ಕೆಲವು ಗುಣಗಳು ಇವೆ. ಆ ಗುಣಗಳು ಇರುವುದರಿಂದ ಅದನ್ನು ನಾವು ದೇವರು ಎಂಬುದಾಗಿ ಹೇಳ್ತಾ ಇದ್ದೀವಿ ಅಂತ.
ಏನು ಆ ಗುಣಗಳು ಅಂತ ಕೇಳಿದರೆ ಅದಕ್ಕೆ ಹೇಳಿದ್ದಾನೆ, ನ ದ್ವಿಷಂತಿ ನ ಯಾಚಂತೆ ಪರನಿಂದಾನ್ ನ ಕುರ್ವತೆ ಅನಾಹೂತ ನ ಚ ಆಯಾಂತಿ ತೇನ ಅಶ್ಮಾನೋಪಿ ದೇವತಾಃ ಅಂತ ಹೇಳಿದ್ದಾರೆ. ಈ ಮೂರ್ತಿಯಲ್ಲಿ, ದೇವಸ್ಥಾನದಲ್ಲಿರ್ತಕ್ಕಂತಹ ದೇವರ ಮೂರ್ತಿಯಲ್ಲಿ ಒಂದು ನಾಲ್ಕು ಗುಣಗಳು ಇವೆ. ಈ ನಾಲ್ಕು ಗುಣಗಳು ಇರುವುದರಿಂದ ಆ ದೇವರನ್ನು ಆ ಮೂರ್ತಿಯನ್ನು ನಾವು ದೇವರು ಎಂಬುದಾಗಿ ಹೇಳ್ತಾ ಇದ್ದೀವಿ ಅಂತ. ಏನು ಆ ನಾಲ್ಕು ಗುಣಗಳು ಅಂತಂದರೆ, ಮೊದಲನೆಯದು ನದ್ವಿಷಂತಿ. ಆ ದೇವತಾ ಮೂರ್ತಿಯು ಯಾರನ್ನು ಸಹ ದ್ವೇಷ ಮಾಡುವುದಿಲ್ಲ. ದೇವಸ್ಥಾನದಲ್ಲಿರ್ತಕ್ಕಂತಹ ಮೂರ್ತಿಗೆ ಯಾರ ಮೇಲೂ ದ್ವೇಷ ಇರುವುದಿಲ್ಲ. ಯಾರು ಬಂದರೂ ಅವನಿಗೆ ದರ್ಶನ ಆಗುತ್ತೆ. ಯಾರ ಆ ಮೂರ್ತಿ ಎದುರಿಗೆ ಬಂದು ನಿಂತ್ಕೊಂಡ್ರೂ ಅವನಿಗೆ ದೇವರ ದರ್ಶನ ಆಗೇ ಆಗುತ್ತೆ. ಇವನಿಗೆ ಮಾತ್ರ ಕೊಡ್ತೀನಿ ನಾನು ದರ್ಶನ, ಅವನಿಗೆ ಕೊಡುವುದಿಲ್ಲ ಅಂತ ಆ ಮೂರ್ತಿ ಯಾವತ್ತೂ ಹೇಳೋದಿಲ್ಲ. ಯಾರು ಬೇಕಾದರೂ ಬರಲಿ, ಅದರ ಎದುರುಗಡೆ ನಿಂತ್ಕೊಳ್ಳಿ, ಅವನಿಗೆ ದೇವರ ದರ್ಶನ ಆಗುತ್ತೆ. ಬೇರೆಯವರಾದರೆ ಹಾಗೆ ಹೇಳ್ತಾರೆ, ಇವನಿಗೆ ಮಾತ್ರ ನಾನು ಕೊಡ್ತೀನಿ, ಅವನ ಕಂಡ್ರೆ ನನಗಾಗಲ್ಲ, ಅವನಿಗೆ ನಾನು ಕೊಡಲ್ಲ ಅಂತ ನಾವು ಲೋಕದಲ್ಲಿ ಜನರು ಹೇಳ್ಬೋದು. ಆದರೆ ದೇವರ ಮೂರ್ತಿ ಹಾಗೆ ಹೇಳೋದಿಲ್ಲ. ನಾನು ಎಲ್ರಿಗೂ ದೇವರ ಮೂರ್ತಿ ದರ್ಶನವು ಕೊಡ್ತಾನೇ ಇರುತ್ತೆ. ಆದ್ದರಿಂದ ಆ ದೇವರ ಮೂರ್ತಿಗೆ ಯಾರ ಮೇಲೂ ದ್ವೇಷ ಅನ್ನುವುದಿಲ್ಲ. ಇದು ಒಂದು ಗುಣ. ಇನ್ನು ಎರಡನೇ ಗುಣ ಯಾವುದು ಅಂತಂದರೆ ನ ಯಾಚಂತೆ. ಆ ದೇವರ ಮೂರ್ತಿ ಯಾವತ್ತೂ ಸಹ ನನಗೆ ಅದು ಕೊಡು ಇದು ಕೊಡು ಅಂತ ಕೇಳುವುದಿಲ್ಲ. ಯಾರನ್ನು ಬಾಯಿಬಿಟ್ಟು ಕೇಳುವುದಿಲ್ಲ. ನೀನು ಅದು ನನಗೆ ಅದು ಕೊಡಬೇಕು, ನೀನು ಇದು ಕೊಡಬೇಕು ಅಂತ ಆ ದೇವರ ಮೂರ್ತಿ ಯಾವತ್ತೂ ಸಹ ಯಾರನ್ನು ಕೇಳುವುದಿಲ್ಲ, ಯಾರನ್ನು ಯಾಚನೆ ಮಾಡುವುದಿಲ್ಲ. ಇದು ಆ ಮೂರ್ತಿಯಲ್ಲಿರ್ತಕ್ಕಂತಹ ಇನ್ನೊಂದು ಗುಣ. ಆಮೇಲೆ ಇನ್ನೊಂದು ಮೂರನೇ ಗುಣ, ಪರನಿಂದಾನ್ ನ ಕುರ್ವತೆ. ಇನ್ನೊಬ್ಬರನ್ನು ಯಾವತ್ತೂ ಸಹ ಆ ಮೂರ್ತಿಯು ನಿಂದನೆ ಮಾಡುವುದಿಲ್ಲ ಇನ್ನೊಬ್ಬರ ಬಗ್ಗೆ. ಲೋಕದಲ್ಲಿ ಕೆಲವರಿಗೆ ಅದೊಂದು ಸ್ವಭಾವ ಏನಿರುತ್ತೆ ಅಂತಂದರೆ, ಒಬ್ಬ ಮನುಷ್ಯ ಎಷ್ಟೇ ಒಳ್ಳೆಯ ಕೆಲಸಗಳನ್ನು ಮಾಡಿದರು ಅವನಲ್ಲಿ ನಿಂದನೆ ಮಾಡಲಿಕ್ಕೆ ಯಾವ ದೋಷವೂ ಇಲ್ಲ, ನಿಂದನೆ ಮಾಡುವಂತಹ ವಿಷಯವೇ ಇಲ್ಲ. ಆದರೂ ಸಹ ಅವನಲ್ಲಿ ಏನೋ ಒಂದು ದೋಷಾರೋಪವನ್ನು ಮಾಡಿ ಅವನ ನಿಂದನೆ ಮಾಡ್ತಾ ಇರುವುದು, ಅವನ ಬಗ್ಗೆ ಏನೇನೋ ಪ್ರಚಾರ ಮಾಡ್ತಾ ಇರುವುದು ಅಂತ ಹೀಗೆಲ್ಲ ಕೆಲವರಿಗೆ ಅದೊಂದು ಸ್ವಭಾವ ಇರುತ್ತೆ. ಅದೇ ಸ್ವಭಾವ, ಅದೇ ಕೆಲಸದಲ್ಲಿರ್ತಾರೆ ಕೆಲವರೆಲ್ಲ. ಆದರೆ ಆ ಮೂರ್ತಿ ಹಾಗೆ ಯಾವತ್ತೂ ಸಹ ಮಾಡುವುದಿಲ್ಲ. ಆದ್ದರಿಂದ ಇದು ಒಂದು ಗುಣ, ಪರನಿಂದಾನ್ನ ಕುರುವತೆ. ಇನ್ನೊಂದು ಗುಣ ಏನು ಅಂತಂದರೆ ಅನಾಹೂತ ನಚ ಆಯಾಂತಿ. ಅಲ್ಲಿ ದೇವರ ಒಂದು ಮೂರ್ತಿ ಏನಿದೆಯೋ ಆ ಮೂರ್ತಿ ತಾನಾಗಿಯೇ ಹೊರಟು ಎಲ್ಲಿಗೂ ಹೋಗುವುದಿಲ್ಲ. ನಾವು ಒಂದು ದೊಡ್ಡ ವ್ಯವಸ್ಥೆಯನ್ನು ಮಾಡಿ ಒಂದು ರಥದಲ್ಲೋ ಒಂದು ಪಲ್ಲಕ್ಕಿಯಲ್ಲೋ ಆ ಮೂರ್ತಿಯನ್ನಿಟ್ಟು ಅಥವಾ ನಮ್ಮಲ್ಲಿ ನಮ್ಮ ಭುಜದ ಮೇಲೆ ಹೊತ್ತುಕೊಂಡು ನಾವು ತಂದರೆ ಆಗ ಮೂರ್ತಿ ನಮ್ಮ ಜೊತೆಗೆ ಬರುತ್ತೆ. ಇಲ್ಲ ಅಂತಂದರೆ ತಾನೆಲ್ಲಿಗೂ ಬರುವುದಿಲ್ಲ, ತನ್ನ ಜಾಗದಲ್ಲೇ ತಾನಿರುತ್ತೆ ಆ ಮೂರ್ತಿ. ಇನ್ನು ನಮ್ಮ ಜೊತೆಗೆ ತಾನಾಗಿ ಎಲ್ಲೂ ಹೊರಟು ಬಿಟ್ಟು ಎಲ್ಲೆಲ್ಲಿಗೂ ಹೋಗುವುದು ಅಂತ ಹಾಗೆ ಮಾಡುವುದಿಲ್ಲ ಆ ದೇವರ ಮೂರ್ತಿ. ಇದು ಆ ಮೂರ್ತಿಯಲ್ಲಿರ್ತಕ್ಕಂತಹ ಒಂದು ಗುಣ, ಅದು ನಾಲ್ಕನೇ ಗುಣ. ಈ ನಾಲ್ಕು ವಿಧವಾದ ಗುಣಗಳು ಆ ಮೂರ್ತಿಯಲ್ಲಿ, ದೇವಸ್ಥಾನದಲ್ಲಿರ್ತಕ್ಕಂತಹ ದೇವರ ಮೂರ್ತಿಯಲ್ಲಿ ಇವೆ ಅಂತ ಹೇಳಿದ್ದಾನೆ. ಆದ್ದರಿಂದ ಅದನ್ನು ನಾವು ದೇವರು ಎಂಬುದಾಗಿ ಹೇಳ್ತಾ ಇದ್ದೀವಿ. ಇದರಿಂದ ನಾವೇನು ತಿಳ್ಕೊಳ್ಬೇಕಾಗಿದೆ ಅಂತಂದರೆ, ಇಲ್ಲಿ ಮೊದಲನೇ ಗುಣ ಯಾರ ಮೇಲೂ ದ್ವೇಷವನ್ನಿಟ್ಟುಕೊಳ್ಳದೇ ಇರುವುದು. ಎರಡನೆಯದು ಯಾರನ್ನೂ ಸಹ ಯಾಚನೆ ಮಾಡದೇ ಇರುವುದು. ಯಾಚನೆ ಮಾಡದೇ ಇರುವುದು ಅಂತಂದರೆ ಅದರ ಅರ್ಥ ಏನು, ಇದರ ತಾತ್ಪರ್ಯ ಏನು ಅಂತ ಕೇಳಿದರೆ, ನಾವು ನಮ್ಮ ಪರಿಶ್ರಮಕ್ಕೆ ತಕ್ಕಂತೆ ನಮಗೆ ನ್ಯಾಯವಾದ ಮಾರ್ಗದಲ್ಲಿ ನಮಗೆ ಏನು ಪ್ರಾಪ್ತವಾಗಿದೆಯೋ ಅದನ್ನು ಪಡ್ಕೊಂಡು ನಾವು ಸಂತುಷ್ಟರಾಗುವುದು ಅಂತ ಅರ್ಥ. ಯಾಚನೆ ಮಾಡದೇ ಇರುವುದು ಅನ್ನೋದರ ಅರ್ಥ ಏನು ಅಂತಂದರೆ, ಇದು ನಮಗೆ ಒಂದಿಷ್ಟು, ನಾವು ಇಷ್ಟು ಕೆಲಸ ಮಾಡಿದ್ದೀವಿ, ಇಷ್ಟು ಪರಿಶ್ರಮ ಪಟ್ಟಿದ್ದೀವಿ, ಅದಕ್ಕೆ ನಮಗೆ ಇಷ್ಟು ಬರಬೇಕಾಗಿದೆ, ಅದಕ್ಕಾಗಿ ಖಂಡಿತವಾಗಿಯೂ ನಾವು ಪ್ರಯತ್ನ ಮಾಡಲೇಬೇಕು, ಅದು ಸಿಗುವ ತನಕ ನಾವು ಬಿಡಬಾರದು. ಆದರೆ ನನ್ನ ಅಧಿಕಾರ ಇಷ್ಟರ ಮೇಲೆ ಮಾತ್ರವೇ ಇದೆ, ಅದರ ಮೇಲೆ ನನ್ನ ಅಧಿಕಾರ ಇಲ್ಲ, ಆದರೂ ಅದು ಸಹ ನನಗೆ ಬೇಕು ಅಂತ ಹೇಳುವುದು, ಅದಕ್ಕಾಗಿ ಏನೇನೋ ಮಾಡುವುದು, ಸರಿಯಾದ ಮಾರ್ಗದಲ್ಲಿ ಆಗಲಿಲ್ಲ ಅಂತಂದರೆ ತಪ್ಪಾದ ಮಾರ್ಗಕ್ಕೆ ಹೋಗುವುದು, ಏನೇನೋ ಮಾಡುವುದು ಇತ್ಯಾದಿಗಳನ್ನು ಮಾಡಬಾರದು. ಅಥವಾ ಯಾರ್ಯಾರ ಹತ್ರನೋ ಹೋಗಿ ಕೈ ಚಾಚಿ ನಿಂತ್ಕೊಳ್ಳುವುದು, ಬೇಕಾದಷ್ಟು ಇವನ ಹತ್ರ ಇದೆ, ಆದರೆ ಅದೇನೋ ಒಂದು ಆಸೆ ಮನಸ್ಸಿನಲ್ಲಿ, ಇದು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕಾಗಿ ಅದು ನೇರವಾಗಿ ಸಿಗುವುದಿಲ್ಲ. ಆದ್ದರಿಂದ ಇವನು ಯಾರ್ಯಾರ ಹತ್ರನೋ ಹೋಗಿ ಇವನು ಕೈ ಚಾಚಿ ನಿಂತ್ಕೊಳ್ತಾ ಇದ್ದಾನೆ, ಅದಕ್ಕಾಗಿ ಯಾರ್ಯಾರ ಹತ್ರನೋ ಹೋಗಬೇಕಾಗ್ತಾ ಇದೆ, ಅವನೆದುರಿಗೆ ಕೈ ಚಾಚಿ ನಿಂತ್ಕೊಳ್ಬೇಕಾಗಿ ಬರ್ತಾ ಇದೆ. ಇಷ್ಟು ದೊಡ್ಡವನು ಅವನ ಹತ್ರ ಹೋಗಿ ಯಾಕೆ ಕೈ ಚಾಚ್ತಾ ಇದ್ದಾನೆ ಅಂತಂದರೆ ಅದು ಅದರ ಮೇಲೆ ಇವನಿಗಿರ್ತಕ್ಕಂತಹ ಒಂದು ಆಸೆ. ವಾಸ್ತವವಾಗಿ ಅದರ ಅವಶ್ಯಕತೆ ಇವನಿಗಿಲ್ಲ, ಆದರೂ ಸಹ ಅಲ್ಲಿ ಹೋಗಿ ನಿಂತ್ಕೊಳ್ತಾ ಇದ್ದಾನೆ. ಇದೆಲ್ಲದನ್ನು ಮಾಡಿಸ್ತಾ ಇರುವುದು ಯಾರು ಅಂತಂದರೆ ಇವನೊಳಗೆ ಇರತಕ್ಕಂತಹ ಒಂದು ಆಸೆ. ಆದ್ದರಿಂದ ಅದಿಲ್ಲದೆ ಸಂತುಷ್ಟನಾಗಿರುವುದು, ತನ್ನ ಪ್ರಯತ್ನಕ್ಕೆ ತಕ್ಕಂತಹ ಫಲವು ಸಿಕ್ಕಿದ ಮೇಲೆ ಅದರಿಂದ ಸಂತುಷ್ಟನಾಗಿರುವವನು ಅಂತ ಇರುವುದು ಅಂತ ಆ ಒಂದು ಗುಣದ ಅರ್ಥ. ಹಾಗೆ ಪರನಿಂದಾನ್ನ ಕುರ್ವತೆ, ಪರನಿಂದಾನ್ನ ಕುರ್ವತೆ ಅನ್ನೋದಕ್ಕೆ ಅರ್ಥ ಏನು ಅಂತಂದರೆ, ಇನ್ನೊಬ್ಬರಲ್ಲಿ ಇರತಕ್ಕಂತಹ ಒಳ್ಳೆಯ ಗುಣಗಳನ್ನು ನೋಡಿ ನಾವು ಸಂತೋಷ ಪಡುವುದು. ಇನ್ನೊಬ್ಬನಲ್ಲಿ ಏನಾದರೂ ಒಂದು ಕೆಟ್ಟ ಗುಣ ಇದೆ ಅಂತಂದರೆ ಒಂದು ವೇಳೆ ಅದನ್ನು ನಮಗೆ ಸರಿ ಮಾಡೋಕ್ಕಾಗುತ್ತೆ ಅಂದರೆ ಸರಿ ಮಾಡುವುದು, ಇಲ್ಲ ಅಂತಂದರೆ ಸುಮ್ಮನೆ ಇರುವುದು ಅಷ್ಟೇ. ಅದನ್ನು ಬಿಟ್ಟು ಅದನ್ನೇ ನೋಡ್ತಾ ಇರುವುದು ಅಥವಾ ಇಲ್ಲದೇ ಇರುವಂತಹ ಕೆಟ್ಟ ಗುಣಗಳನ್ನು ಪ್ರಚಾರ ಮಾಡುವುದು, ಹೀಗೆಲ್ಲವುದು ಹೀಗೆ ಈ ರೀತಿಯಾಗಿ ಮಾಡದೇ ಇರುವುದು. ಹಾಗೆ ಪರನಿಂದ ನ ಕುರುವತೆ, ಪರನಿಂದ ಮಾಡದೇ ಇರುವುದು ಅನ್ನೋದರ ಅರ್ಥ ಇದು. ಇನ್ನೊಬ್ಬರಲ್ಲಿರ್ತಕ್ಕಂತಹ ಒಳ್ಳೆಯ ಗುಣಗಳನ್ನು ಗುರುತಿಸಿ ಅವರಿಗೆ ಒಳ್ಳೆಯ ಅವಕಾಶವು ಸಿಗುವಂತೆ ಮಾಡುವುದು. ನಮ್ಮಿಂದ ಏನು ಅವಕಾಶವನ್ನು ಅವ್ರಿಗೆ ಕೊಡಲಿಕ್ಕಾಗುತ್ತೋ ಆ ಅವರಲ್ಲಿರ್ತಕ್ಕಂತಹ ಒಳ್ಳೆಯ ಗುಣವು ಹೊರಗೆ ಬರುವಂತೆ ಮಾಡಿ ಅದರಿಂದ ಎಲ್ರಿಗೂ ಒಳ್ಳೆಯದಾಗುವಂತೆ ಮಾಡುವುದು, ಇದು ಒಂದು ಗುಣ. ಹಾಗೆ ಅನಾಹೂತ ನಚ ಆಯಾಂತಿ ಅನ್ನೋದರ ಅರ್ಥ ಏನು ಅಂತ ಕೇಳಿದರೆ, ಅನಾವಶ್ಯಕವಾದಂತಹ ವಿಚಾರಗಳನ್ನು ಮಾಡದೇ ಇರುವುದು ಅಂತ ಅದರ ಅರ್ಥ. ನಮಗೆ ಸಂಬಂಧ ಇಲ್ಲದೆ ಇರುವಂತಹ ವಿಚಾರಗಳ ಬಗ್ಗೆ ಮಾತಾಡುವುದು ಅಥವಾ ಆ ಕೆಲಸಗಳನ್ನು ಮಾಡಲಿಕ್ಕೆ ಹೋಗುವುದು, ಇದ್ಯಾವುದನ್ನು ಮಾಡದೇ ಇರುವುದು. ಅನಾಹುತ ನಚ ಆಯಾಂತಿ, ಎಲ್ಲೂ ಕರೆಯದೇ ಹೋಗಬಾರದು ಅನ್ನೋದರ ಅರ್ಥ ಏನು ಅಂತಂದರೆ, ನಮಗೆ ಸಂಬಂಧ ಇಲ್ಲದೆ ಇರುವಂತಹ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬಾರದು. ಸಂಬಂಧ ಇಲ್ಲದೆ ಇರುವಂತಹ ಯೋಚನೆಗಳನ್ನು, ಸಂಬಂಧ ಇಲ್ಲದೆ ಇರತಕ್ಕಂತಹ ಮಾತುಗಳನ್ನು, ಸಂಬಂಧವಿಲ್ಲದೆ ಇರತಕ್ಕಂತಹ ಕೆಲಸಗಳನ್ನು ಮಾಡದೇ ಇರುವುದು. ಕೆಲವರಿಗೆ ಅದೊಂದು ಅಭ್ಯಾಸ ಲೋಕದಲ್ಲಿ, ಅವನಿಗೇನು ಸಂಬಂಧ ಇಲ್ಲ, ಅದಕ್ಕೂ ಇವನಿಗೇನು ಸಂಬಂಧ ಇಲ್ಲ, ಆದರೆ ಅದರ ಬಗ್ಗೆ ಮಾತಾಡ್ತಾ ಇರುವುದು, ಅದು ಕೆಲವರಿಗೆ ಇರತಕ್ಕಂತಹ ಒಂದು ಅಭ್ಯಾಸ.
ಆದ್ದರಿಂದ ಇವನಿಗೆ ಯಾವ ಪ್ರಯೋಜನವೂ ಇಲ್ಲ, ಇರುವ ಸಮಯವಷ್ಟು ಸಹ ವ್ಯರ್ಥವಾಗಿ ಹೋಗ್ತಾ ಇದೆ. ಅದರಿಂದ ಇದನ್ನು ಮಾಡದೇ ಇರುವುದು, ಅದೇ ಅನಾಹುತ ನಚ ಆಯಾಂತಿ ಅನ್ನುವಂತಹ ಗುಣ. ಈ ಒಂದು ಗುಣವೂ ಸಹ ದೇವತಾ ಮೂರ್ತಿಯಲ್ಲಿದೆ. ಆದ್ದರಿಂದ ಆ ದೇವತಾ ಮೂರ್ತಿಯನ್ನು ದೇವರು ಅಂತ ಹೇಳ್ತಾ ಇದೆ. ಯಥಾವತ ನಾವು ಈ ಒಂದು ಮಾತಿನಿಂದ ತಿಳ್ಕೊಳ್ಬೇಕಾದದ್ದೇನು, ಕೊನೆಗೆ ಏನು ಬಂತು ಅರ್ಥ ಅಂತ ಕೇಳಿದರೆ, ಈ ರೀತಿಯಾದಂತಹ ನಾಲ್ಕು ಗುಣಗಳಿರುವುದರಿಂದ, ಅಂದರೆ ಏನು, ಮೊದಲನೇದಾಗಿ ಯಾರ ಮೇಲೂ ದ್ವೇಷ ಭಾವನೆ ಇಲ್ಲದೆ ಇರುವುದು, ಹಾಗೆ ಸಂತುಷ್ಟರಾಗಿರುವುದು, ಸಂತೃಪ್ತಿಯನ್ನು ಹೊಂದುವುದು, ಸರಿಯಾಗಿ ಪರಿಶ್ರಮವನ್ನು ಪಟ್ಟು ಆ ಪರಿಶ್ರಮಕ್ಕೆ ತಕ್ಕಂತೆ ಫಲವನ್ನು ಪಡೆದು ಅದರಿಂದ ಸಂತುಷ್ಟರಾಗುವುದು, ಅತ್ಯಾಸೆಯಿಂದ ಸುಮ್ಮನೆ ಇನ್ನೂ ಅದು ಬೇಕು ಇದು ಬೇಕು ಅಂತೇಳಿ ಏನೇನೋ ಮಾಡ್ಲಿಕ್ಕೆ ಹೋಗುವುದು ಇತ್ಯಾದಿಗಳನ್ನು ಮಾಡದೇ ಇರುವುದು, ಹಾಗೆ ಇನ್ನೊಬ್ಬನಲ್ಲಿರ್ತಕ್ಕಂತಹ ಒಳ್ಳೆಯ ಗುಣಗಳನ್ನು ಸರಿಯಾಗಿ ಗಣನೆಗೆ ತೆಗೆದುಕೊಂಡು ಅವನಿಗೆ ಇನ್ನೂ ಅಭಿವೃದ್ಧಿ ಆಗುವಂತೆ ನಾವು ಅವನಿಗೊಂದು ಅವಕಾಶವನ್ನು ಕೊಟ್ಟು ನಮ್ಮಿಂದ ಏನು ಸಾಧ್ಯ ಆಗುತ್ತೋ ಅಷ್ಟೊಂದು ಅವಕಾಶವನ್ನು ಅವನಿಗೆ ಕೊಡುವುದು, ಹಾಗೆ ನಮಗೆ ಸಂಬಂಧ ಇಲ್ಲದೆ ಇರುವಂತಹ ವಿಷಯಗಳಿಗೆ ಹೋಗದೆ ಯಾವುದರಿಂದ ನಿಜವಾಗಲೂ ನಮಗೆ ಒಳ್ಳೆಯದಾಗುತ್ತೋ ಅಂತಹ ಕೆಲಸಗಳನ್ನು ಮಾತ್ರವೇ ನಾವು ಮಾಡುವುದು ಎಂಬ ಈ ನಾಲ್ಕು ಗುಣಗಳು ಆ ದೇವತಾ ಮೂರ್ತಿಯಲ್ಲಿರುವುದರಿಂದ ಒಂದು ಕಲ್ಲಾಗಿ ಜಡವಾದಂತಹ ಒಂದು ಕಲ್ಲನ್ನು ಸಹ ನಾವು ದೇವರು ಎಂಬುದಾಗಿ ಹೇಳ್ತಾ ಇದ್ದೀವಿ. ಯಾವಾಗ ಒಂದು ಜಡವಾದಂತಹ ಜೀವವಿಲ್ಲದೆ ಇರುವಂತಹ ಒಂದು ಕಲ್ಲೂ ಸಹ ಈ ನಾಲ್ಕು ಗುಣಗಳಿಂದ ಕೂಡಿರುವುದರಿಂದ ದೇವರು ಅಂತ ಅನಿಸ್ಕೊಳ್ತಾ ಇದೆಯೋ, ಆಗ ಒಬ್ಬ ಜೀವ ಇರತಕ್ಕಂತಹ ಒಬ್ಬ ಮನುಷ್ಯ ಇದೇ ನಾಲ್ಕು ಗುಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಜೀವನವನ್ನು ಚೆನ್ನಾಗಿ ನಡೆಸಿದರೆ ಆಗ ಅವನೂ ಸಹ ದೇವರಂತಹ ಮನುಷ್ಯ ಅಂತ ಆಗ್ತಾನೆ. ಅವನು ಯಾಕಾಗಬಾರದು? ಅವನೂ ಸಹ ಹಾಗೆ ಆಗ್ತಾನೆ. ಯಾವಾಗ ಒಂದು ಪ್ರಾಣ ಇಲ್ಲದೆ ಇರುವಂತಹ ಒಂದು ಕಲ್ಲೇ ಈ ಗುಣಗಳಿಂದ ದೇವರು ಅಂತ ಅನಿಸ್ಕೊಳ್ತಾ ಇದೆಯೋ, ಆಗ ಒಬ್ಬ ಪ್ರಾಣ ಇರತಕ್ಕಂತಹ ಒಬ್ಬ ಮನುಷ್ಯ ಈ ಗುಣಗಳನ್ನು ಅಳವಡಿಸಿಕೊಂಡು ಉತ್ತಮವಾದಂತಹ ರೀತಿಯಲ್ಲಿ ತನ್ನ ಜೀವನವನ್ನು ನಡೆಸಿದರೆ ಆಗ ಅವನೂ ಸಹ ದೇವರು ಅಂತಲೇ ಅನಿಸ್ಕೊಳ್ತಾನೆ. ನಾವು ಲೋಕದ ಬಲ್ಲಿ ಕೆಲವರ ಬಗ್ಗೆ ಹೇಳ್ತೇವೆ, ಅವರು ದೇವರು, ಅವರು ತುಂಬ ನಮಗೆ ದೇವರು ಅಂತ ನಾವು ಹೇಳ್ತೀವಿ, ಅವರು ದೇವರಂತಹ ಮನುಷ್ಯರು ಅವರು ಅಂತ ನಾವು ಹೇಳ್ತೀವಿ. ಯಾಕೆ ಈ ರೀತಿಯಾಗಿ ಹೇಳ್ತೀವಿ ಅಂತಂದರೆ ಇಂತಹ ಗುಣಗಳು ಅವರಲ್ಲಿ ಇರುವುದರಿಂದ. ದೇವರಂತಹ ಮನುಷ್ಯರು ಅಂತ ಯಾಕೆ ಹೇಳ್ತಾ ಇದ್ದೀವಿ? ಬೇರೆ ಮನುಷ್ಯರಿಗೆ ಏನೇನು ಶರೀರದಲ್ಲಿ ಅವಯವಗಳಿವೆಯೋ ಅದೇ ಅವಯವಗಳು ಅವರಿಗೂ ಇದೆ. ಇವರು ಹೇಗಿದ್ದಾರೋ ಅವರು ಹಾಗೆ ಇದ್ದಾರೆ, ಬೇರೆಯವರು ಹೇಗಿದ್ದಾರೋ ಇವರು ನೋಡ್ಲಿಕ್ಕೆ ಹಾಗೆ ಇದ್ದಾರೆ. ಆದರೆ ಅವರೊಳಗೆ ಇರತಕ್ಕಂತಹ ಗುಣಗಳಲ್ಲಿ ಮಾತ್ರ ವ್ಯತ್ಯಾಸ ಉಂಟು. ಬೇರೆ ಶರೀರ ಅವಯವಗಳು ಅದೆಲ್ಲ ಎಲ್ಲ ಒಬ್ಬನಿಗೆ, ಒಬ್ಬ ಮಹಾಪುರುಷನಿಗೂ ಒಬ್ಬ ಸಾಮಾನ್ಯನಿಗೂ ಒಂದೇ ರೀತಿಯಾಗಿದ್ದರೂ ಸಹ ಇವನ ಒಂದು ವ್ಯಕ್ತಿತ್ವ, ಇವನ ಒಂದು ಗುಣದಲ್ಲಿ ಅವನ ಒಂದು ಗುಣಗಳಲ್ಲಿ ವ್ಯತ್ಯಾಸ ಉಂಟು. ಆ ಗುಣಗಳಲ್ಲಿ ವ್ಯತ್ಯಾಸವನ್ನು ಇಟ್ಟುಕೊಂಡು ಇವನು ಸತ್ಪುರುಷ, ಇವನು ಸಾಮಾನ್ಯ, ಇವನು ಸತ್ಪುರುಷರು, ಇವನು ದುಷ್ಟರು ಅಂತ ನಾವು ಹಾಗೆ ಹೇಳ್ತಾ ಇದ್ದೀವಿ ಲೋಕದಲ್ಲಿ. ಆದ್ದರಿಂದ ಇಂತಹ ಗುಣಗಳು ಮನುಷ್ಯನಿಗೆ ತುಂಬ ಅವಶ್ಯಕ.
ಆದ್ದರಿಂದ ಈ ರೀತಿಯಾದಂತಹ ಸದ್ಗುಣಗಳನ್ನು ಮನುಷ್ಯನು ಬೆಳೆಸಿಕೊಂಡು ತನ್ನ ಜೀವನವನ್ನು ನಡೆಸಿದರೆ ಅವನು ಉತ್ತಮವಾಗಿ ಜೀವನವನ್ನು ನಡೆಸಿದಂತೆ ಆಗುತ್ತೆ. ಆಗ ಅವನು ದೇವರಂತಹ ಮನುಷ್ಯನು ಅಂತ ಅನಿಸ್ಕೊಳ್ತಾನೆ ಅಂತ ಹೇಳುವುದು ಆ ಒಂದು ಕವಿಯ ಒಂದು ತಾತ್ಪರ್ಯ. ಆದ್ದರಿಂದ ಈ ರೀತಿಯಾದಂತಹ ಉತ್ತಮವಾದ ಜೀವನವನ್ನು ನಡೆಸಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತ ಹೇಳುವುದೇ ಈ ಒಂದು ಶ್ಲೋಕದ ಒಂದು ತಾತ್ಪರ್ಯ. ಆದ್ದರಿಂದ ಈ ರೀತಿಯಾಗಿ ಆ ನಮ್ಮ ಹಿಂದಿನವರು, ನಾವು ಯಾರನ್ನು ದೊಡ್ಡವರು, ಮಹಾಪುರುಷರು, ಅವರ ದೇವರಂತಹ ಮನುಷ್ಯರು ಅಂತ ಹೇಳ್ತೀವೋ ಅವರಲ್ಲಿ ಇಂತಹ ಗುಣಗಳು ಇವೆ. ಮತ್ತೆ ಅವರು ಎಲ್ಲರೂ ಸಹ ದೇವರ ವಿಷಯದಲ್ಲಿ ಮತ್ತು ನಮ್ಮ ಒಂದು ಧರ್ಮದ ವಿಷಯದಲ್ಲಿ ಅತ್ಯಂತ ಶ್ರದ್ಧೆಯನ್ನಿಟ್ಟುಕೊಂಡು ಅದನ್ನು ಆಚರಣೆ ಮಾಡಿರ್ತಕ್ಕಂಥವರು ನಮ್ಮ ಹಿಂದಿನವರೆಲ್ಲರೂ ಸಹ. ಆ ಒಂದು ಮಾರ್ಗದಲ್ಲಿ ನಾವು ಬಂದಿದ್ದರಿಂದ ಈ ಒಂದು ಆಚರಣೆಗಳನ್ನು ಶ್ರದ್ಧೆಯಾಗಿ ಮಾಡಬೇಕಾದದ್ದು ನಮ್ಮ ಒಂದು ಕರ್ತವ್ಯ. ನಾವು ಸಹ ಇದನ್ನು ಕಲಿತುಕೊಳ್ಳಬೇಕು, ನಮ್ಮ ಮಕ್ಕಳಿಗೂ ಸಹ ಇದನ್ನು ಹೇಳಬೇಕು. ಈ ರೀತಿಯಾದಂತಹ ನಮ್ಮ ಸನಾತನ ಧರ್ಮವನ್ನು ಸನಾತನ ಧರ್ಮದ ಒಂದು ಕ್ಷೀಣ ಸ್ಥಿತಿಯನ್ನು ನೋಡಿ ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿ ನಮ್ಮ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಒಳ್ಳೆಯ ಮಾರ್ಗವನ್ನು ತೋರಿಸಿ ಅನುಗ್ರಹವನ್ನು ಮಾಡಿದರು. ಅಂತಹ ಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಧರ್ಮದ ನಿರಂತರ ಪ್ರಚಾರಕ್ಕಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಈ ಶಾರದಾ ಪೀಠದಲ್ಲಿ ಅವಿಚ್ಛಿನ್ನವಾಗಿ ಬಂದಿರತಕ್ಕಂತಹ ಗುರು ಪರಂಪರೆಯಲ್ಲಿ ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು, ಅವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿದರು. ಅವರ ಒಂದು ವಿಶೇಷವಾದಂತಹ ಅನುಗ್ರಹದಿಂದ ಈ ಒಂದು ಕ್ಷೇತ್ರದಲ್ಲಿ ಅನೇಕ ವಿಧವಾದಂತಹ ಕಾರ್ಯಗಳನ್ನು ಹಿಂದಿನಿಂದಲೂ ಸಹ ಅನೇಕ ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮತ್ತು ಈಗ ನಮ್ಮ ಈ ಯಾತ್ರೆಯಲ್ಲಿ ಇಲ್ಲಿಗೆ ಬರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೀರಿ. ಹಿಂದಿಂದಲೂ ಸಹ ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಆವಾಗವಾಗ ಬಂದಾವಾಗೆಲ್ಲ ದೇವಸ್ಥಾನಕ್ಕೆ ಬರಬೇಕಲ್ಲ, ಒಂದು ದಿವಸ ಉಳಿಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು. ದೇವರೇ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು. ನಾನು ಹೇಳಿದೆ ಅದಕ್ಕೊಂದು ಸಮಯ ಬರುತ್ತೆ, ಅದು ಬಂದಾಗ ಬರ್ತೀನಿ ಅಂತ ಹೇಳಿ ಹೇಳಿದ್ದೆ. ಆ ಒಂದು ಸಮಯ ಇತ್ತೀಚೆಗೂ ಸಹ ವಾರ್ಷಿಕೋತ್ಸವ ನಡೆಯುವಂತಹ ಸಂದರ್ಭದಲ್ಲೂ ಸಹ, ದೇವಸ್ಥಾನದ ವರ್ಧಂತಿ ಉತ್ಸವ ಸಂದರ್ಭದಲ್ಲೂ ಸಹ ಅವರು ಕೇಳಿದರು, ಈ ಸಂದರ್ಭದ ವರ್ಧಂತಿ ಉತ್ಸವಕ್ಕೆ ಬರಬೇಕು ಅಂತಲೇ ಕೇಳಿದರು. ಆಗ ನಾನು ಹೇಳಿದ್ದೆ, ಅದಕ್ಕೆ ಬರುವುದು ಸ್ವಲ್ಪ ಕಷ್ಟ, ಬೇರೆ ಕಾರ್ಯಕ್ರಮ ಉಂಟು, ಅದಾದ ಮೇಲೆ ಯಾವಾಗಾದರೂ ಒಂದು ಸಂದರ್ಭದಲ್ಲಿ ಬರ್ತೀನಿ ಎಂಬುದಾಗಿ ಹೇಳಿದ್ದೆ. ಆ ಒಂದು ಸಂದರ್ಭ ಆ ದೇವರ ದೇವಿಯ ಅನುಗ್ರಹದಿಂದ ಇವತ್ತು ಬಂತು.